Bhairadevi ಚಿತ್ರಕ್ಕೆ ಒಳ್ಳೇದಾಗ್ಲಿ ಅಂತ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾ ಇದ್ದಾರೆ ಹೊಸಕೋಟೆಯಿಂದ ಬಂದಿರುವಂತಹ ಅಭಿಮಾನಿಗಳು ಶ್ರೀಯುತ Ramesh Arvind ಸರ್ ಹಾಗೂ Radhika Kumaraswamy ಅವರಿಗೆ ಈ ಒಂದು ಪ್ರೀತಿಯ ಸನ್ಮಾನ. ಮೂರನೇ ತಾರೀಕು ಭೈರಾದೇವಿ ಚಿತ್ರ ಮಿಸ್ ಮಾಡದೆ ಎಲ್ಲರೂ ನೋಡಬೇಕು. Radhika Kumaraswamy ಫಿಲ್ಮ್ಸ್ ನಿರ್ಮಾಣದ ಶಮಿಕಾ ಎಂಟರ್ಪ್ರೈಸಸ್ ಬ್ಯಾನರ್ ಅಡಿ ನಿರ್ಮಾಣಗೊಂಡಿರುವಂತಹ ಶ್ರೀಜಯ್ ಅವರ ನಿರ್ದೇಶನದ Ramesh Arvind ಸರ್, Radhika Kumaraswamy ಅವರು, Ravi Shankar, ಅನು ಪ್ರಭಾಕರ್ ಮುಖರ್ಜಿ, ರಂಗಾಯಣ ರಘು ಸರ್ ಅಭಿನಯದ Bhairadevi. Photo opportunity, yes. Thank you ಎಲ್ಲ ಅಭಿಮಾನಿಗಳಿಗೆ, thank you. ಹೊಸಕೋಟೆಯಿಂದ ಆಗಮಿಸಿರುವಂತಹ ಎಲ್ಲ ಫ್ಯಾನ್ಸ್ಗೆ thank you very much, thank you. And ಈಗ ನಮ್ಮ ಮಾಧ್ಯಮ ಮಾಧ್ಯಮದವ್ರಿಗೋಸ್ಕರ ಒಂದು ಫೋಟೋ ಆಪರ್ಚುನಿಟಿ. ನಿರ್ದೇಶಕರು ಹಾಗೂ ಅನು ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು please. The team, Bhairadevi team ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಅಂಡ್ Bhairadevi ಓಕೆ, ಡಿಸ್ಟ್ರಿಬ್ಯೂಟರ್ ಆದಂತಹ ಧೀರಜ್ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಧೀರಜ್ ಫಿಲ್ಮ್ಸ್ ಅಲ್ಲಿ ಈ ಒಂದು ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ ಧೀರಜ್ ಫಿಲ್ಮ್ಸ್ ಅವರು. ಸಿನಿಮಾ ಟೀಮ್ ದಯವಿಟ್ಟು ಸಿನಿಮಾ ಟೀಮ್ ವೇದಿಕೆ ಮೇಲೆ ಇರಬೇಕು.